Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ನೋಡಿ, ನಾವು ಚನ್ನಗಿರಿ ಪಟ್ಟಣದ ಪ್ರತಿಷ್ಠಿತ ಸಂಸ್ಥೆ ಆಗಿರುವಂತಹ ತುಮಕೋಸ್ನ ಒಂದು ಚುನಾವಣೆಯ ಕಣದಲ್ಲಿ ಇರುವಂತಹ ಅಭ್ಯರ್ಥಿಗಳು ಮತದಾನ ಮಾಡುವಂತಹ ಸ್ಥಳಕ್ಕೆ ಬಂದಿದ್ದೇವೆ. ನಿಜಕ್ಕೂ ಭಾರಿ ಜನರು ತುಂಬಾ ಉತ್ಸಾಹದಿಂದ ಮತದಾನ ಮಾಡಲು ಮುಂದೆ ಬರ್ತಾ ಇದ್ದಾರೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ಎಚ್ ಎ ಶಿವಕುಮಾರ್ ಹಾಗೆ ಆರ್.ಎಂ. ರವಿ, ಹಾಲಿ ಅಧ್ಯಕ್ಷರಾದಂತಹ ಆರ್.ಎಂ. ರವಿ ಅವರ ಬಣದ ನಡುವೆ ತೀವ್ರ ಪೈಪೋಟಿ ಇದ್ದು, ಜನರು ಸಹ ಅಷ್ಟೇ ಉತ್ಸಾಹದಿಂದ ಮತವನ್ನ ಚಲಾಯಿಸ್ತಾ ಇದ್ದಾರೆ. ನಿಜಕ್ಕೂ ಹೇಳ್ಬೇಕಂದ್ರೆ 75-80 ವರ್ಷದ ವಯಸ್ಸಾದಂಥವರು ಸಹ ಹಾಗೆ ವಿಕಲಚೇತನರು ಸಹ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ದು, ಈ ಚುನಾವಣೆಗೆ ಅಂತಾನೆ ಈ ಸ್ಥಳಕ್ಕೆ ಬರಬೇಕಾದ ಒಂದು ಅವಶ್ಯಕತೆ ಇದೆ. ಯಾಕಪ್ಪ ಅಂತಂದ್ರೆ ಅದೇ ರೀತಿ ತುಮಕೋಸ್ ವತಿಯಿಂದ ಇಲ್ಲಿಗೆ ಬಸ್ಗಳನ್ನು ಸಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸಾಕಷ್ಟು ಉತ್ಸಾಹದಿಂದ ಈ ಚುನಾವಣೆ ನಡೀತಾ ಇತ್ತು. ತುಮಕೋಸ್ನ ಒಂದು ಅಧ್ಯಕ್ಷ ಗಾದಿ ಆಗಲಿ, ಆ ತುಮಕೋಸ್ನ ಯಾರಿಗೆ ಒಲಿತದೆ ಅಂತೇಳಿ ನಾವಾದ್ರೂ ಕಾದ್ ನೋಡ್ಬೇಕಾಗಿದೆ. Adhya news ಒಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ. ಇಬ್ರು ವಯಸ್ಸಾದ್ರೆ ಇಬ್ರು.
ಸಾಕು ಒಂದು ಅಣ್ಣ. ಈಗ ಲಂಗಡೆ ಒಬ್ಬ ಹ್ಯಾಂಡಿಕ್ರಾಫ್ಟ್ ಸಿಕ್ಕು, ಒಬ್ಬ ವಯಸ್ಸಾಯ್ತು ಸಿಕ್ಕು.
ಈಗ ಯಾರಿಗೊಬ್ರು ಓಟ್ ಹಾಕಿ ಬಂದರೆ
ಎಲ್ಲೈತೆ ರವಣ್ಣ ಎಲ್ಲೈತೆ?
ನವೀನ್
ಸೋತ ಅಷ್ಟೇ.
ಅದೇ Karuna is in wrong team.
ಏನಿಲ್ಲ, ರಾಂಗ್ ಟೀಮ್ ಏನಿಲ್ಲ. ಅವ್ನು ಕರೆಕ್ಟ್ ಅವ್ನು ಸ್ನೇಹ ಪ್ರೀತಿ ಸೋತನೆ ಹೊರತು ಅಲ್ಲೇ ಒಂದು ಟೋಪಿ ಕೊಟ್ರಲ್ಲ ನಮಗೊಂದ. ನಾವು ಹಾಕೊಂಡಿಲ್ಲ ಬಿಡಪ್ಪ, ಯಾರು ಟೀಮ್ ಹಾಕೊಂಡು ಅಣ್ಣ, ಅವು ಯಾರು ಏನು ಅವ್ರು ರವಣ್ಣ.
ಹೇಗೆ ಅನಿಸ್ತಾ ಇದೆ ಅಂತ
ಚುನಾವಣೆ ನಮಗೆ ಹಿಂದೆ ಹೆಂಗ್ ನಡೀತಾ ಇತ್ತು, ಈಗ ಸಂಖ್ಯೆ ಜಾಸ್ತಿ ಇದೆ, ಕ್ರೌಡ್ ಇದೆ, ಆದ್ರೂ ಶಾಂತವಾಗಿ ಬಂದು ಮತದಾನ ಮಾಡ್ತಾ ಇದ್ದಾರೆ.
ಸರ್? ಈ ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಜನರಲ್ಲಿ ಭಾರಿ ಉತ್ಸಾಹ ಇದ್ದಂಗಿದೆ ಅಲ್ವಾ ಸರ್ ಚುನಾವಣೆ?
ಉತ್ಸಾಹ ಇದೆ, ಜೊತೆಗೆ ವ್ಯವಸ್ಥೆ ಸ್ವಲ್ಪ ಇಲ್ಲೆಲ್ಲ ಕರೆಕ್ಟ್ ಆಗಿರೋದ್ರಿಂದ ಬಂದು ಏನು ಅಂದ್ರೆ ಬಂದು ಇಲ್ಲಿ ಅಂಗವಿಕಲರು ಬಂದು ಹೋಗಿ ಸ್ವಲ್ಪ ಇದಿದೆ ಬಿಟ್ರೆ ಇನ್ನೆಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಈ ಸರಿ ಚುನಾವಣೆ ನಿಮ್ಮ 15 ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸ ಇದೆಯಾ ಅಂತ ಸರ್?
ನಾನು ಯಾವತ್ತೂ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಗೆಲ್ತೀನಿ ನಾನು ಗೆಲ್ತೀನಿ ಅಂತ ಅನ್ನಲ್ಲ. ನಮ್ಮ ಸದಸ್ಯರು 100ಕ್ಕೆ 100 ಹೇಳ್ತಾರೆ, ಗೆಲ್ಲಿಸ್ತಾರೆ ಅವರು.
ದುರಾಡಳಿತಕ್ಕೆ ವಿರುದ್ಧವಾಗಿ ಜನ ನಮ್ಮ ಪರವಾಗಿ ಬಂದಿದ್ದಾರೆ.
ಸರ್, ಈ ಚುನಾವಣೆಯಲ್ಲಿ ನಿಮ್ಮ ಸದಸ್ಯರ 15 ಸ್ಥಾನಗಳನ್ನು ಗೆಲ್ಲುವಂತ ವಿಶ್ವಾಸ ಇದೆ?
15 ಗೆಲ್ತೀವಿ, ಅಲ್ಲಿ ಗೆದ್ದಾಗಿದೆ.
ಗೆದ್ದಾಗಿದೆ.
ಹಾ.
ಅಣ್ಣ, ಇಲ್ಲಿಂದನೇ ಒಂದು ಟ್ಯಾಕ್ ಕಾರಣ ಸರ್. ಚುನಾವಣೆ ಕುರಿತಂತೆ ಕಾನೂನು ಸುವ್ಯವಸ್ಥೆ ಬಗ್ಗೆ
ಎಲ್ಲಾ ದಯಮಾಡಿ ನಮ್ಮ ಚನ್ನಗಿರಿ ತಾಲೂಕು ತುಮಕೋಸ್ ಚುನಾವಣೆ ಇವತ್ತು ನಡೆದೈತಿ. ಎಲ್ಲ ಪೊಲೀಸ್ ಬಂದೋಬಸ್ತು ಮತ್ತು ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಮತ್ತು ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ತಾಲೂಕು ಆಡಳಿತದ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಎಲ್ಲ ತಾಲೂಕಿನ ಜನರು ತುಂಬ ಸಹಕಾರದಿಂದ ಭಾಳ ಶಾಂತಿಯುತವಾಗಿ ಈ ಚುನಾವಣೆಗೆ ಸಹಕರಿಸಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಇದೇ ರೀತಿ ಇದು ಚುನಾವಣೆ ಪ್ರಕ್ರಿಯೆ ಶಾಂತಿಯುತವಾಗಿ ಮುಗಿಯುತ್ತದೆ.
ಸರ್, ಕೌಂಟಿಂಗ್ ಎಷ್ಟೋ ತನಕ ಆಗ್ಬೋದು ಅಂತ ಸರ್ ಒಂದು ಅಂದಾಜು?
ಅಂದಾಜು ಈಗ ARCS ಏನು RO ಅದಾರೆ, 11 ಗಂಟೆ ಆಗ್ಬೋದು ಅಂದಾರೆ. ಬೇಗ ಆಗ್ಬೋದು ಅಥವಾ ಸ್ವಲ್ಪ ತಡನ ಆಗ್ಬೋದು, ಅವ್ರ ಮೇಲೆ ಡಿಪೆಂಡ್ ಇದೆ.
ಅಲ್ಲ ಸರ್, ಹೈಕೋರ್ಟ್ ಆದೇಶ ಇರೋದ್ರಿಂದ ಫಲಿತಾಂಶ ಪ್ರಕಟ ಮಾಡಬೇಡ್ರಿ ಅಂತ ಹೇಳಿದ್ದಾರೆ.
ಅದ್ರ ಬಗ್ಗೆ ನಮ್ಮ RO ಅವರೇ ಮಾತಾಡ್ತಾರೆ.
ಪೇಪರ್ ವಿಜಯವಾಣಿ ವಿಜಯ ಕರ್ನಾಟಕ. ತಡಿಯಪ್ಪ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ತಡಿ. ಏನು ಹೆಸರು? ತಡಿ, ಒಂದು ನಿಮಿಷ ಇರೋಣ, ಇರೋಣ, ಫೋಟೋ ತಗೊಂಡು ಪೇಪರಿಗೆ. ಏನು ಹೆಸರು? ಇಲ್ಲ, ಅಲ್ಲೇ ನಿಂತ್ಕ.
ಏ ರಾಜ, ನಿಂತ್ಕೊ.
ಅಲ್ಲೇ
ಒದಗಿರಣ.
ಏನು ಹೆಸರು?
ಜಯಪ್ಪ S G.
Jayappa S G. ಏನು ಸ್ಟೇಟ್ಮೆಂಟ್? ಏನು ನಿಮಿಷ, ನಾವು ಸ್ಟಾರ್ಟ್ ಮಾಡು ಅಂದಾಗ ಸ್ಟಾರ್ಟ್ ಮಾಡು. ಹ್ಞೂ, ಹೇಳು.
ಹೇಳೋಣ, ಚುನಾವಣೆ, ತುಮಕೂರು ಚುನಾವಣೆಗೆ.
ಏ, ತುಮಕೂರು ಚುನಾವಣೆ ಬಗ್ಗೆ ಹೇಳು, ಯಾಕೆ ಇಂಟ್ರೆಸ್ಟ್ ನಿನಗೆ?
ನಾವೊಬ್ರು ರೈತರಾಗಿರೋದ್ರಿಂದ ಈ ಸಂಸ್ಥೆ ಬಗ್ಗೆ.
ವೋಟ್ ಮಾಡಿದ್ರಾ?
ನಿಮ್ಮ ಹೆಸರು?
ವೋಟ್ ಮಾಡಿದ್ರಾ?
ಮಾಡ್ಬೇಕೀಗ.
ಹೆಸರೇನು ನಿಮ್ಮದು?
ಜಯಪ್ಪ S G.
ಯಾವ ಊರು?
ಸೋಮಶೆಟ್ಟಿ.
ಎಷ್ಟು ವರ್ಷದಿಂದ ಆಗ್ತಿರೋ ಮತನ?
ಈಗ ನಾಲ್ಕನೇ ವರ್ಷ.
ನಾಲ್ಕನೇ ಚುನಾವಣೆ.
ನಾಲ್ಕನೇ ಚುನಾವಣೆ.
ಸರಿ.
ನೀವು ಮಹಾಸಭೆಗಳಿಗೆಲ್ಲ ಅಟೆಂಡ್ ಆಗ್ತೀರಾ ಅಂತ?
ಅದೇ ಆಗ್ಲಕ್ಕೆ ಈಗ ನಮಗೆ
ನ್ಯಾಯಾಲಯದ ಮತ್ತೆ ಸಿಕ್ಕಿದೆ, ಈಗ ಸಿಕ್ಕಿದೆ ಕೋರ್ಟ್ ಆದೇಶದ ಮೇಲೆ.
ಕೋರ್ಟ್ ಆದೇಶದ ಮೇಲೆ ನಿಮ್ಮ ಮತದಾನ.
ಅಲ್ಲ, ವಿಕಲಚೇತನರಿಗೆ ಅವಕಾಶ ಇರಲ್ವಾ? ಹಂಗೆ ಸಭೆಗೆ ಹಾಜರಾಗಲೇಬೇಕು ಅಂತ ಏನಾರು ಇರುತ್ತಾ?
ನಮ್ಗೆ ಐಡಿಯಾ ಇರ್ಲಿಲ್ಲ ಅವಾಗ. ಈ ಜನದೊಳಗೆ ಬರಕ್ಕೆ ಬೇಜಾರಾಗಿ ಇನ್ ಮುಂದೆ ನೋಡ್ತಿದ್ವಿ. ಈಗ ಹಂಗ ಅನಿಸ್ತಾ ಇತ್ತು ನುಗ್ಗಬೇಕು ಅಂತ.
ಹಾಂ, ಅಲ್ಲ, ಬರಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ವಿಕಲಚೇತನರಿಗೆ ನೀವು ಅವಕಾಶ ಕೊಡಿ ಅಂತ ಕೇಳ್ಬೋದಲ್ಲ?
ಮುಂದೆ ಕೇಳ್ಕೊಂತೀವಿ.
ಹ್ಞೂ.
ಮೊದಲನೇದಾಗಿ ತುಮಕೋಸ್ ಚುನಾವಣೆಗೆ ಆಗಮಿಸ್ತಕ್ಕಂಥ ಎಲ್ಲ ಸಹಕಾರಿ ಕ್ಷೇತ್ರದ ರೈತ ಬಾಂಧವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು, ವಂದನೆ ಅರ್ಪಿಸುತ್ತಾ, ಇವತ್ತು ತುಮಕೋಸು ಇಡೀ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟ ತಿರುಗಿ ಚನ್ನಗಿರಿ ಹತ್ರ ತಿರುಗಿ ನೋಡುವಂತ ಒಂದು ಚುನಾವಣೆ ಇವತ್ತಿದಾಗಿದೆ. ಈ ಚುನಾವಣೆ ನೋಡಿದ್ರೆ ಎಲ್ಲರೂ ಹೇಳ್ತಾ ಇದ್ರು, ಇದೊಂದು MLA ಮತ್ತು MP ಚುನಾವಣೆಗಳಿಗಿಂತನೂ ಕೂಡ ಹೆಚ್ಚಿನದಾಗಿ ಒಂದು ಪ್ರತಿಷ್ಠಿತ ಚುನಾವಣೆಯಾಗಿ ನಡೀತಾ ಇದೆ. ಈ ಒಂದು ಚುನಾವಣೆ ಚನ್ನಗಿರಿಯ ತರಳಬಾಳು ಸೆಂಟ್ರಲ್ ಕಾಲೇಜ್ ಸ್ಕೂಲ್ನ ಆವರಣದಲ್ಲಿ ನಡೀತಾ ಇದೆ. ಸಾಕಷ್ಟು ರೈತ ಬಾಂಧವರು ಕೂಡ ಬೆಳಗಿನಿಂದಲೇ ಸಂಗೋಪ ಸಂಗೋಪಾದಿಯಾಗಿ ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಚುನಾವಣೆ ಒಂದು ತಂಡಕ್ಕೆ ಗೆಲುವನ್ನು ತಂದುಕೊಡುವಂತ ವಿಶ್ವಾಸ ಕೂಡ
ಮೇಡಮ್, ಈ ತುಮಕೋಸ್ ಚುನಾವಣೆ ಒಂದು ಸಹಕಾರಿ ಕ್ಷೇತ್ರ ಆಗಿದೆ. ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಮಿಶ್ರಿತವಾಗಿ ತುಂಬಾನೇ ಹೆಚ್ಚು ಒಂದು ಖರ್ಚು ಮಾಡಿರುವಂತಹ ಚುನಾವಣೆ ಇದಾಗಿದೆ ಅಂತ ಹೇಳ್ತಾರೆ. ತಾವೇನು ಹೇಳ್ತೀರಾ?
ಹೌದು ಸರ್, ಈ ಸಲ ಅದೆಲ್ಲ ಒಂದ್ ಕಡೆ ರಾಜಕೀಯ ಪ್ರೇರಿತವಾಗಿ ನಡೀತಾ ಇದೆ. ಆದರೂ ಕೂಡ ನಾವು ಮತದಾರರಲ್ಲಿ ಕೇಳ್ಕೊಂಡಿಷ್ಟೇ, ಈ ಚುನಾವಣೆ ಇದು ನಮ್ಮ ಚುನಾವಣೆ, ರೈತರ ಚುನಾವಣೆ, ಸಹಕಾರಿ ಬಂದಿರೋ ಚುನಾವಣೆ ಆಗಿರೋದ್ರಿಂದ ಯಾವುದೇ ಕೂಡ ರಾಜಕೀಯವಾಗಿ ಪ್ರೇರಿತವಾಗದೆ, ಹಣ ಆಮಿಷಗಳಿಗೆ ಒಡ್ಡದೆ ನಮ್ಮ ಸಂಸ್ಥೆ, ಈ ಸಂಸ್ಥೆಯನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ವಿಶ್ವಾಸವನ್ನ, ಭರವಸೆಯನ್ನ ಇಟ್ಟು ಇವತ್ತು ಒಳ್ಳೆಯ ಸೂಕ್ತ ಮತದಾರರಿಗೆ ಅವರು ಆ ಮತವನ್ನ ನೀಡಿ ಆ ಒಂದು ತಂಡವನ್ನ ಗೆಲ್ಲಿಸ್ಕೊಡ್ಬೇಕಂತ ನಾವು ಕೇಳ್ಕೊಡ್ತಾ ಇದ್ದೀವಿ. ಯಾವುದೇ ಆಮಿಷಗಳಿಗೆ ಹೋದು ಇಲ್ಲಿ ಯಾವುದೇ ತಂಡಗಳಾಗ್ಲಿ, ಕಾಂಗ್ರೆಸ್ ಆಗಲಿ, ಬಿಜೆಪಿ ಅಥವಾ ಇನ್ನೊಂದು ಯಾವುದು ಇಲ್ಲ. ಇದು ರೈತರ ಒಂದು ಸಂಸ್ಥೆ ಆಗಿದೆ. ರೈತರಿಗೆ ಅವ್ರಿಗೆ ಕೂಡ ಯೋಚನಾ ಶಕ್ತಿ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಇವತ್ತು ಪಕ್ಷದಲ್ಲಿ ಗುರ್ಸ್ಕೊಂಡಿರೋದ್ರಿಂದ ನಿಮಗೆ ಆಗ ಅನಿಸ್ತಾ ಇದೆ ಕೂಡ, ಪ್ರತಿಯೊಬ್ಬರು ಕೂಡ ಪಕ್ಷದಲ್ಲಿ ಗುರ್ಸ್ಕೊಂಡಿದ್ದಾರೆ. ಆದ್ರೆ ಪಕ್ಷವನ್ನು ಹೊರತುಪಡಿಸಿ ಇವತ್ತು ನಮ್ಮ ಸಂಸ್ಥೆಯನ್ನ ಅಭಿವೃದ್ಧಿಗೆ ತೆಗೆದುಕೊಳ್ಳುವಂತಹ ವ್ಯಕ್ತಿಯನ್ನ ಆಯ್ಕೆ ಮಾಡುವಂತಹ ಶಕ್ತಿ ಇವತ್ತು ಮತದಾರರಲ್ಲಿದೆ ಸರ್.
ನಿಮ್ಗೆ ಗೊತ್ತಿಲ್ಲ. ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅಪ್ಲೋಡ್ ಆಯ್ತು ನೋಡ್ರ?
ಇಲ್ಲ.
ಎಲ್ಲಾರು ನೋಡಿದೀವಿ. ಹಾ.
ಇಲ್ಲಿ ಬಾರಣ. ಎಲ್ಲರೂ ಕಾಣ್ತಾರೆ, ಹಿಂದ್ಗಡೆ ಕಾಣಲಿ. ಆರಾಮಿದ್ಯಾ?
ದಯಮಾಡಿ ಮೊಬೈಲ್ ಅನ್ನ ಹೊರಗೆ ಪಡೆದು ಒಳಗೆ ಕೇಂದ್ರದ ಒಳಗೆ ಹಾಜರಾಗಲು ಅನುಮತಿ ನೀಡಬೇಕಾಗಿ.
ಮತಗಟ್ಟೆ ಏಳು ಬಿಡೋದೆಲ್ಲ ಓಳು.